ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಪರಿವಾರದ ಎಲ್ಲ ದೈವ ದೇವರುಗಳಿಗೆ ವಂದಿಸಿಕೊಳ್ತಾ, ಎಕ್ಸೆಲ್ ಪದವಿ ಪೂರ್ವ ಕಾಲೇಜು ವಿದ್ಯಾಸಾಗರ ಮತ್ತು ಅರಮಳೆ ಬೆಟ್ಟ ಕ್ಯಾಂಪಸ್, Guruvayanakere, Belthangady ಇದರ ಎಕ್ಸೆಲ್ ಪರ್ಬ 2024ರ 2 ದಿನದ ಕಾರ್ಯಕ್ರಮದಲ್ಲಿ ಎರಡನೇ ದಿವಸದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಈ ಕಾರ್ಯಕ್ರಮದ ಸಭಾ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಈ ಸಂಸ್ಥೆಯ ಅಧ್ಯಕ್ಷರಾದ ಸುಮಂತ್ ಕುಮಾರ್ ಅವರೇ, ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿರುವಂಥ ನಮ್ಮೆಲ್ಲ ಹಿರಿಯರು, ಅನುಭವಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ನಾನು ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿರುವಾಗ ಅವರು ಶಾಸಕರಾಗಿ ಬರ್ತಾ ಇದ್ದರು ವೇದಿಕೆ, ಆಗಲೇ ನನಗೆ ಪರಿಚಯ. ಈಗಲೂ ಹುಮ್ಮಸ್ಸಿನಿಂದ ಯುವಕರಾಗಿ ಬಂದು ಕೂತಿರುವಂಥ ಅಭಯಚಂದ್ ಜೈನ್ರವರೇ, ವೇದಿಕೆಯಲ್ಲಿ ಇನ್ನೊಬ್ಬರು ಅಕ್ಕ ಇದ್ದಾರೆ, ಶ್ರೀಮತಿ ರಾಜೇಶ್ವರಿ ಅವರೇ, ನಮ್ಮ ಶಿವಪ್ರಕಾಶ್ರವರಿದ್ದಾರೆ, ಅದೇ ರೀತಿ ಅಭಿರಾಮ್ರವರೇ, ನವೀನ್ ಕುಮಾರ್ ಅವರೇ, ಪ್ರಜ್ವಲ್ ಅವರು ಈ ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ. ಮೇಡಮ್ ವಿದ್ಯಾ ಅಕ್ಕ ಕೂಡ ನಮ್ಮ ಜೊತೆಗಿದ್ದಾರೆ. ಬಂದಿರುವಂಥ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗೌರವಾನ್ವಿತರೇ, ಡಾಕ್ಟ್ರು ಇದ್ದಾರೆ. ಅದೇ ರೀತಿ ವೇದಿಕೆ ಮುಂಭಾಗದಲ್ಲಿ ಕೂಡ ಗಣ್ಯಾತಿ ಗಣ್ಯರು, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಗಣ್ಯರೇ, ಈ ಸಂಸ್ಥೆಯ ಎಲ್ಲ ಶಿಕ್ಷಣ ಪ್ರೇಮಿಗಳೇ, ಶಿಕ್ಷಕ ವೃಂದದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅನಿರೀಕ್ಷಿತ ಭೇಟಿ ನನ್ನದು. ನಾನು ನಿನ್ನೆ ಮೊನ್ನೆ ನಮ್ಮ ಜೈನ್ ಪ್ರಜ್ವಲ್ ಕುಮಾರ್ ಅವರ ಅಮ್ಮ ವೇದಕ್ಕ ನನಗೆ ಫೋನ್ ಮಾಡಿದರು, ಒಂದು ಕಾರ್ಯಕ್ರಮ ಇದೆ, ನೀವು ಬರಬೇಕು ಅಂತೇಳಿ. ಏನು ಕಾರ್ಯಕ್ರಮ ಎಂತಂತ ಗೊತ್ತಿಲ್ಲ, ಅಮ್ಮನ ಮೇಲೆ ಪ್ರೀತಿ ಇಟ್ಟು ನಾನು ಬಂದಿದ್ದೇನೆ. ಇಲ್ಲಿ ಬರುವಾಗ ಕಾಲೇಜಲ್ಲಿ ಫಂಕ್ಷನ್ ಇದೆ, ನಾನು ಸುಬ್ರಹ್ಮಣ್ಯ ಕಾಲೇಜಲ್ಲಿ ಕೂಡ 2 ದಿವಸದ ಕಾರ್ಯಕ್ರಮ ಅಲ್ಲಿ ಇತ್ತು, ಕುಮಾರಸ್ವಾಮಿ ಕಾಲೇಜಲ್ಲಿ. ಅಲ್ಲಿ ಮುಗಿಸ್ಕೊಂಡು ನಾನು ಅರ್ಜೆಂಟಾಗಿ ಬಂದೆ. ನಮ್ಮೂರಿನಲ್ಲಿ ಮಳೆ ಕೂಡ ಜೋರಿತ್ತು. ಬೆಳಗಿಂದ 8-9 ಗಂಟೆಗೆ ಹೊರಟವಳು ಈಗ 9 ಗಂಟೆ ಆಗ್ತಾ ಬಂತು ಹೇಳಿದ್ದೇನೆ. ಇನ್ನು ಮನೆಗೆ ತಲುಪಲಿಲ್ಲ, ಬೇರೆ ಬೇರೆ ಕಾರ್ಯಕ್ರಮ ಭಾಗವಹಿಸಿದೆ. ಆದರೂ ಶಿಕ್ಷಣದ, ಆಗಲೇ ಜೈನವರು ಹೇಳಿದರು, ಶಿಕ್ಷಣದ ಅಭಿಮಾನದಲ್ಲಿ ಬಂದು, ಖಂಡಿತ ನಾನು ಶಿಕ್ಷಣದ ಅಭಿಮಾನದಲ್ಲಿ ಬಂದಿದ್ದೇನೆ. ನಾನು ಒಂದು ಶಾಲೆಯಲ್ಲಿ ರಾಜಕೀಯಕ್ಕೆ ಬರುವುದಕ್ಕೆ ಮೊದಲು ಒಂದು 4 ವರ್ಷ ನಾನು ಪ್ರಾಥಮಿಕ ಶಾಲೆಯಲ್ಲಿ ಗೌರವ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ್ದೇನೆ. ಆ ಪ್ರೀತಿ ನನಗೆ ಟೀಚರ್ಸ್ಗಳಲ್ಲಿ ಜಾಸ್ತಿ ಇದೆ, ಮತ್ತು ಮಕ್ಕಳಲ್ಲಿ ಜಾಸ್ತಿ ಇದೆ.
ಅದಕ್ಕೋಸ್ಕರ ನಾನು ಬಂದಿದ್ದೇನೆ. ನಾನಿಲ್ಲಿ ಬಂದು ಹೋಗ್ತೇನೆ ಅಂತ ಹೇಳಿದ್ದೇನೆ. ನನಗೆ ನಿಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ, ಆನಂತರ ನಾನು ಮುಗಿದ್ರೂ ಪರವಾಗಿಲ್ಲ, ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಸಂಸ್ಥೆ ನೋಡಿಕೊಂಡು ಹೋಗ್ತೇನೆ ಅಂತ ಬಂದಿದ್ದೇನೆ. ಆ ಭಾಷಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇಷ್ಟೊತ್ತು ಕೂತ್ಕೊಳ್ಳಿಕ್ಕೂ ಒಂದು ಸಮಯ ಬಂದಾಗಲೇ ಸನ್ಮಾನ ಮಾಡಿದ್ದಾರೆ. ಸನ್ಮಾನ ಪಡ್ಕೊಂಡು ಸೀದಾ ಹೋಗೋದು ಸರಿಯಲ್ಲ, ಇಷ್ಟೊತ್ತು ಕೂರಲೇಬೇಕಾಯ್ತು, ಮತ್ತಷ್ಟು ಸನ್ಮಾನಗಳನ್ನು ನಾವು ನೋಡಲೇಬೇಕಾಯ್ತು. ಅದು ನನಗೆ ಖುಷಿಯಾಯಿತು. ಈ ಸಂಸ್ಥೆಯಲ್ಲಿ ಇಷ್ಟು ಜನರು ಇಷ್ಟೊಂದು ರೀತಿಯಲ್ಲಿ ಹೇಗೆ ಸಾಧ್ಯ ಶಿಕ್ಷಣದಲ್ಲಿ ಇಷ್ಟು ಮುಂದುವರಿಲಿಕ್ಕೆ? ಫಸ್ಟ್ ರ್ಯಾಂಕ್ ಬಂದವರಿದ್ದಾರೆ, ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿದ್ದಾರೆ. ಫಸ್ಟಿಗೆ ನನಗೆ ಫಸ್ಟಿನ 3 ಜನರನ್ನು ಸನ್ಮಾನ ಮಾಡುವಾಗ ಸ್ವಲ್ಪ ಮುಜುಗರ ಆಯಿತು. ಯಾಕೆ ಎಲ್ಲ ಕಡೆ ಮಹಿಳಾ ವಿದ್ಯಾರ್ಥಿನಿಯರೇ ಜಾಸ್ತಿ ಫಸ್ಟ್ ರ್ಯಾಂಕ್ ಬಡವರು, ಇಲ್ಲಿ ಬರುವಾಗ ವಿದ್ಯಾರ್ಥಿಗಳು ಹುಡುಗರು ಜಾಸ್ತಿ ಫಸ್ಟ್ ಬಂದಿದ್ದಾರೆ, ಏನು ಇದರ ಬದಲಾವಣೆ ಅಂತ ನನಗಾಯಿತು. ಅಂದರೆ ಇಲ್ಲಿ ಹುಡುಗರ ಮೇಲುಗೈ ಜಾಸ್ತಿ ಇದೆ ಅಂತ ಗೊತ್ತಾಯಿತು. ಅದಕ್ಕೂ ಸಹ ನಾವು ಕಮ್ಮಿ ಇಲ್ಲ ಅಂತೇಳಿ ಮತ್ತಿನ ಸಾಲಿನಲ್ಲಿ ಹುಡುಗಿಯರು ಬಂದು ಎಲ್ಲ ಪ್ರಶಸ್ತಿಯನ್ನು ಗಿಟ್ಟಿಸಿಕೊಂಡು ಹೋಗಿದ್ದಾರೆ. ಅಭಿನಂದನೆಗಳು. ಆ ನಿಟ್ಟಿನಲ್ಲಿ ಇವತ್ತು ಈ ವಿದ್ಯಾಸಂಸ್ಥೆ ಇಷ್ಟು ಜನ ಶಿಕ್ಷಕರನ್ನು ಸೇರಿಸಿಕೊಂಡು ನಿಮಗೆ ವಿದ್ಯಾರ್ಥಿಯನ್ನು ಮಾಡಿದೆ. ಅವರೊಂದು ಸಂಸ್ಥೆ, ಬೇರೆ ಸಂಸ್ಥೆ ಕೂಡ ಮಾಡ್ಬೋದಿತ್ತು. ಅಭಯಚಂದ್ ಜೈನ್ ಕೂಡ ಒಂದು ಸಂಸ್ಥೆ ನಡೆಸಿದ್ದಾರೆ, ಶಿಕ್ಷಣ ಸಂಸ್ಥೆ ಅಂತ ಹೇಳಿದರು. ನಮಗೆ ಶಿಕ್ಷಣ ಸಂಸ್ಥೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ಅವಕಾಶ ಇಲ್ಲ, ನಾವಂತ ಮನೆತನದ ಹುಟ್ಟಲಿಲ್ಲ. ಆದರೆ ನಡೆಸುವವರನ್ನು ನೋಡಿ ಖುಷಿ ಪಡುವುದು ನಮ್ಮ ಖುಷಿ, ಅವರಿಗೆ ಪ್ರೋತ್ಸಾಹ ಕೊಡುವಂಥದ್ದು ನಮ್ಮ ಕರ್ತವ್ಯ. ಅದಕ್ಕೋಸ್ಕರ ನಾನು ಈ ಕಾರ್ಯಕ್ರಮ ಬಂದಿದ್ದೆ. ವಿದ್ಯಾರ್ಥಿಗಳೇ, ನೀವು ಇವತ್ತು 2 ದಿವಸ ನಿನ್ನೆಯಿಂದ ಇವತ್ತಿನವರೆಗೆ ನಿಮ್ಮೆಲ್ಲ ಏನು ನೀವು ಈ ಶಾಲೆಯಲ್ಲಿ ಕಲ್ತಿದ್ದೀರ ಆ ಕಲಾಕೃತಿಯನ್ನು ಪ್ರದರ್ಶನ ಮಾಡಿದಿರಿ ವೇದಿಕೆಯಲ್ಲಿ. ನಿಮ್ಮ ಮನೆಯವರು ಆ ಪ್ರದರ್ಶನ ನೋಡಿದ್ದಾರೆ. ಯಾವಾಗಲೂ ಒಂದು ವರ್ಷ ನೀವು ಶಿಕ್ಷಕರು ಮತ್ತು ಆ ಒಳಗಿನ ಮಕ್ಕಳೊಟ್ಟಿಗೆ ಮಾತ್ರ ನಿಮ್ಮ ಏನು ನೀವು ವಿದ್ಯೆ ಕಲ್ತಿದ್ದೀರಿ, ಏನು ಪ್ರದರ್ಶನ ಮಾಡಿದಿರಿ, ಏನು ಕಲೆಗಳನ್ನು ನಿಮ್ಮಲ್ಲಿ ಮೈಗೂಡಿಸಿಕೊಂಡಿದ್ದೀರಿ ಅಂತ ಅವರು ಮಾತ್ರ ನೋಡ್ತಿದ್ದರು. ಆದರೆ ನೇರ ನೇರ ಇವತ್ತು ನಿಮ್ಮ ಪೋಷಕರು ಬಂದು ನಿಮ್ಮನ್ನು ಜಡ್ಜ್ ಮಾಡುವಂಥ ಒಂದು ವೇದಿಕೆ ಇದ್ದರೆ ಅದು ವಾರ್ಷಿಕೋತ್ಸವ ವೇದಿಕೆ. ಇದಕ್ಕೆ ಪರ್ಬ ಅಂತ ಹೆಸರಿಟ್ಟಿದ್ದಾರೆ. ಮೊನ್ನೆ ದೀಪಾವಳಿ ಕಳೆದು ನಿನ್ನೆ ನಮ್ಮ ಕೊಡಿ ಪರ್ಬ ಅಂತ ಹೇಳ್ತಿದ್ರು, ಅದು ನಿನ್ನೆ ಮೊನ್ನೆ ಮುಗೀತಷ್ಟೇ. ಅದಕ್ಕೋಸ್ಕರ ಇದಕ್ಕೆ ಪರ್ಬ ಅಂತ ಹೆಸರಿಟ್ಟು. ತುಳುವಿನಲ್ಲಿ ಪರ್ಬ ಅಂದರೆ ಹಬ್ಬ, ದೀಪಾವಳಿತ ಪರ್ಬವತ್ತನು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕೂಡ ಜೋಡಿಸಿಕೊಂಡಿದ್ದಾರೆ, ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದಾರೆ. ಹಿಂದೆ ಗುರು ಇದ್ದಾಗ ಗುರಿ ಮುಂದೆ ಇರಬೇಕು ನಿಮ್ಮ ವಿದ್ಯಾರ್ಥಿಗಳದ್ದು. ನಾವಿವತ್ತು PUC ಅಂತ ಹೇಳಿದ ತಕ್ಷಣ ನಮ್ಮ ಫೌಂಡೇಶನ್ ಆಗಿರ್ತದೆ, ನಮ್ಮ ನೆಲೆ ನಿಲ್ಲುವಂಥ ಒಂದು ಫೌಂಡೇಶನ್ ಅಂತಲೇ ಆ ಹಂತದ ಶಿಕ್ಷಣ ಪ್ರಾಥಮಿಕ ಆದ ನಂತರ, ನಮ್ಮದು ಪ್ರೌಢ ಆದ ನಂತರ ಈ PUC ಹಂತದ ಶಿಕ್ಷಣ. ಈ ಶಿಕ್ಷಣವನ್ನು ನೀವು ಗುಣಮಟ್ಟದಲ್ಲಿ ಪಡ್ಕೊಂಡ್ರೆ ಮುಂದಿನ ದಿನದಲ್ಲಿ ಯಾವುದೇ ಭಯ ಇಲ್ಲದೆ ನಿರ್ಭೀತಿಯಾಗಿ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ನಿಮಗೆ ಸಾಧ್ಯ ಇದೆ. ಇವತ್ತು ನೀವು ಯೋಚನೆ ಮಾಡಿ, PUC ಆದ ತಕ್ಷಣ ಏನೋ ಆದರೂ ನನಗೆ ಅಲ್ಲಿ ಜಾಬ್ ಸಿಗ್ಬೋದಾ, ಇಲ್ಲಿ ಜಾಬ್ ಅಥವಾ ಆ ವಿದ್ಯೆ ಕೆಲವು ಫಸ್ಟ್ ಇನ್ನೇನು ಮೇಲ್ದರ್ಜೆಯ ನಮ್ಮ ಪದವಿಯನ್ನು ಪಡಿಬೇಕು ಅಂತ ಇದ್ದರೆ, ಆಗದಿದ್ದರೂ ಪರವಾಗಿಲ್ಲ, ನೀವು ಬೇರೆ ಯೋಜನೆಗಳನ್ನು ಮಾಡಿಕೊಳ್ಬೋದು. ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ನಿಮಗೆ ಎಲ್ಲ ರೀತಿಯ ಧೈರ್ಯವನ್ನು ನೀಡುವಂಥ ಶಿಕ್ಷಣ ಈ ಕ್ಷೇತ್ರದಲ್ಲಿ, ಈ ಸಂಸ್ಥೆಯಲ್ಲಿ ಸಿಕ್ಕಿದೆ ಅಂತ ನಿಮ್ಮನ್ನು ನೋಡುವಾಗಲೇ ಅನ್ನಿಸ್ತದೆ. ಒಂದು ಮಗುವಿನಲ್ಲಿ ಎಲ್ಲರೂ ಲವಲವಿಕೆಯಿಂದ ಇದ್ದೀರಿ, ಎಲ್ಲರೂ ಒಬ್ಬರಿಗಂತ ಒಬ್ಬರು ಖುಷಿಯಾಗಿದ್ದೀರಿ. ಆ ನಿಟ್ಟಿನಲ್ಲಿ ಈ ಎಲ್ಲ ರೀತಿಯ ಪ್ರೇರಣಾದಾಯಕ ಸಂಸ್ಥೆ ಇದಾಗಿದೆ. ಇವತ್ತು ನಮ್ಮೊಟ್ಟಿಗೆ ಮೇಡಮ್ ಒಬ್ಬರಿದ್ದಾರೆ, ರಾಜೇಶ್ವರಿ ಮೇಡಮ್. ಅವರಾಗೆ ನೀವು ಕೂಡ ಒಬ್ಬ IAS officer ಆಗಿ, ಡಾಕ್ಟ್ರು ಕೂತಿದ್ದಾರೆ, ಅವರಾಗೆ ನೀವು ಡಾಕ್ಟ್ರಾಗಿ ಈ ಸಮಾಜದಲ್ಲಿರುವ ಏನು ರೋಗಿಗಳನ್ನು ಗುಣಪಡಿಸಿ ನಮ್ಮ ದೇಶ ಆರೋಗ್ಯವಂತ ದೇಶವಾಗಿ ಹೊರಹೊಮ್ಮುವಲ್ಲಿ ನೀವು ಕೂಡ ಮುಂದಿನ ದಿನ ಶ್ರಮಿಸುವಂತೆ ನಿಮಗೆ ಆಗಲಿ. ಅದೇ ರೀತಿ ಲೆಕ್ಚರ್ಸ್ಗಳಿದ್ದಾರೆ, ನೀವು ಲೆಕ್ಚರ್ಸ್ಗಳಾಗಿ ಒಂದಷ್ಟು ಮಕ್ಕಳಿಗೆ ನಿಮ್ಮಲ್ಲಿದ್ದ ಜ್ಞಾನವನ್ನು ಮತ್ತೆ ಹಂಚಿಕೊಳ್ಳಿ. ದೀಪಾವಳಿಯಲ್ಲಿ ಒಂದು ಸಣ್ಣ ದೀಪದಿಂದ ಹತ್ತಾರು ದೀಪಗಳನ್ನು ಉರಿಸಿದಾಗೆ ಇಲ್ಲಿ ಕೂತ ಶಿಕ್ಷಕರು ಕಡಿಮೆ ಇರ್ಬೋದು, ಆದರೆ ಎದುರು ಕೂತ ನೀವು ವಿದ್ಯಾರ್ಥಿಗಳು ಸಾವಿರಾರು ಮಂದಿ ಇದ್ದಾರೆ. ಒಂದು 10 ದೀಪದಿಂದ 1000 ದೀಪ ಉರಿಸಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಅವರು ತೋರಿಸಿಕೊಟ್ಟದನ್ನು ನೀವು ಸಾಧಿಸಿ ತೋರಿಸಿಕೊಡಬೇಕು ಮುಂದಿನ ದಿನದಲ್ಲಿ ಅಂತ ಹೇಳ್ತಾ ನೀವೆಲ್ಲರಿಗೂ ಶುಭವಾಗಲಿ. ನನ್ನನ್ನು ಕರೆಸಿ ಇಲ್ಲಿ ಸನ್ಮಾನ ಮಾಡಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.